ಮಠ ಮಂದಿರದಾಗ ಹೋಗಿ ಗುರುವಿನ ಸೇವೆ ಮಾಡಿಲ್ಲ. ಆದ್ರೆ ಸೇವೆ ಎಂತದಂದ್ರ ಎಲ್ಲಿ ಕಷ್ಟ ನಷ್ಟ ದುಃಖ, ಎಲ್ಲಿ ಅಜ್ಞಾನದ, ಎಲ್ಲಿ ಸುಜ್ಞಾನದ ಕೊರತೆ ಅದ, ಅದನ್ನ ಹುಡ್ಕೊಂತ ಹುಡ್ಕೊಂತ ಹೋಗುವಾಗ ಬಂದು ಬಿದ್ದಿರ್ತಕ್ಕಂಥ ಒಬ್ಬ ಅಜ್ಞಾನ ಬಾಲಕ ಅಂತಕ್ಕಂಥ ಮಾತನ್ನ ನಾನು ಸ್ಪಷ್ಟವಾಗಿ ಹೇಳಕ್ ಹೋಗ್ತೀನಿ. ಯಾಕಂದ್ರ ಒಂದ್ಸಲ ನೀರಿನೊಳಗೂ ಇದ್ದ ಆ ಜಲಚರಣ ಪ್ರಾಣಿಗಳ ಏನು ಕಷ್ಟ ನಷ್ಟಗಳನ್ನು ಅಲ್ಲಿ ಭಗವಂತನ ಸ್ವರೂಪವನ್ನು ಕಂಡ್ಕೊಂಡಿವಿ. ಭೂಮಿಯೊಳಗಿರ್ತಕ್ಕಂಥ ಭೂ ಏನ ಉದ್ಭವದ ಹೇಳಿದ್ರಲ್ಲ 84 ಲಕ್ಷ ಯೋನಿಗಳನ್ನ ಆ ಭೂಮಿಯೊಳಗ ಸಹಿತ ನಾವು 48 ತಾಸುಗಳು ಕುತ್ಕೊಂಡು ಅಲ್ಲಿರ್ತಕ್ಕಂಥ ಎಲ್ಲಾ ದುಃಖ ನಷ್ಟ ಕಷ್ಟಗಳನ್ನ ತಿಳ್ಕೊಂಡು ಆ ಶಕ್ತಿಯನ್ನು ಸಹಿತ ಭಗವಂತ ತೋರಿಸಿದ. ಇನ್ನು ಅಷ್ಟೇ ಇಲ್ಲ, ಸಾಕಷ್ಟು ಸಲ ಸಹಿತ ಒಂದು ಬೆಳ್ಳಿನ ಟೆಂಗಿ ಮ್ಯಾಲ ವಾಯು ಒಂದು ಆಗಿರ್ತಕ್ಕಂಥ ಗಾಳಿಯೊಳಗ ಇರ್ತಿರ್ತಕ್ಕಂಥ ಒಂದು ಆಸನವನ್ನು ಮಾಡ್ಕೊಂಡು ಅಲ್ಲಿ ಮಾಡಿರ್ತಕ್ಕಂಥ ಭಕ್ತಿನ ನೋಡ್ಕೊಂಡು ಬಂದ್ವಿ. ಇದನ್ನ ಹೇಳುವಂತ ತಾತ್ಪರ್ಯ ಅಂದ್ರ, ಬಹುಶಃ ಬಟ್ಟೆಯನ್ನು ನೋಡ್ಕೊಂಡು ನಮ್ಮ ಹಾವಭಾವ ಶ್ರೀತಾನ ಅಂತಕ್ಕಂಥ ಭಾವದಿಂದ ನಾವ್ ಏನಾದ್ರ ಭಕ್ತಿ ನೋಡಿದ್ರ ಅದು ಮಹಾಮೂರ್ಖ ಆಗ್ತದ ಅಂತಕ್ಕಂಥ ಮಾತನ್ನ. ಎಲ್ಲಿ ಒಂದು ಕೆಸರೊಳಗ ಸಹಿತ ಕಮಲದ ಹೂವು ಹೆಂಗ ಅರಳತದಲ್ಲ, ಯಾವ ಕಮಲ ಹೂವು ಸಹಿತ ಸ್ವಚ್ಛಂದವಾದಂತ ನೀರಿನೊಳಗ ಎಂದೂ ಅರಳಾಗಿಲ್ಲದು. ಎಲ್ಲಿ ಹೊಲಸದ ಎಲ್ಲಿ ಕೊಪ್ಪಿ ಮಾಸದಲ್ಲ ಅಲ್ಲೇ ಅರಳತಕ್ಕಂತ ಆ ಕಮಲದ ಹೂವಿನ ಮೇಲೆ ಈ ತ್ರಿಮೂರ್ತಿಗಳ ಆಸನ ಆಗಿದೆ ಅಂತಕ್ಕಂಥ ಮಾತನ್ನ ನಾವೆಲ್ಲರೂ ಸ್ಪಷ್ಟವಾಗಿ ತಿಳ್ಕೊಬೇಕಾಗ್ತದ. ಎಲ್ಲಿ ತ್ರಿಮೂರ್ತಿಗಳತ್ತಾರಲ್ಲ ಅಲ್ಲೆಲ್ಲ ಜಗತ್ತೇ ಅವರ ಪಾದೊಳಗ ಬಂದ ಬಿದ್ದಿದೆ. ಅದಕ್ಕೆ ನಾವ್ ಏನ್ ತಿಳ್ಕೊಬೇಕಂದ್ರ, ಬಹುಶಃ ಮ್ಯಾಗಿನ ಮ್ಯಾಗ ಮ್ಯಾಗಿನ ಮ್ಯಾಗ ಇದಕ್ ಸೋಪ್ ಹಚ್ಚಿ ತಿಕ್ಕಿದ್ರ, ಇದಕ್ ಶಾಂಪೂ ಹಚ್ಚಿ ತಿಕ್ಕಿದ್ರ, ಇದಕ್ ಪೌಡರ್ ಹಚ್ಕೊಂಡ್ರ ಏನ್ ಬೆಳಗ್ ಆಗೋದಿಲ್ಲ, ಆಗ್ತೇನೆ. ಒಳಗಿರ್ತಕ್ಕಂತ ಅಂತಃಕರಣವೇನಾದ್ರ ಭಗವಂತನ ನುಡಿಯಿಂದ, ಭಗವಂತನ ನಾಮದಿಂದ, ಭಗವಂತನ ಜಪದಿಂದ ಶುದ್ಧ ಮಾಡ್ಕೊಂಡ್ರ ಅವತ್ತು ನಮಗ್ ಮುಕ್ತಿ ಸಿಗ್ತೈತಿ ಅಂತಕ್ಕಂಥ ಮತ್ತನ್ನ ಇವತ್ತು ನಾವು ಜಮಿಗೆ ಒಳಗ್ ಹುಟ್ಟಿರ್ಬೋದಷ್ಟೇ, ಜಮಿಗೆ ಒಳಗ್ ಹುಟ್ಟಿರ್ಬೋದಷ್ಟೇ, ಆದ್ರೆ ಇನ್ನೂವರೆಗೆ ಜಮಿಗೆ ಊರಿನ ಸೀಮನ ಎಲ್ಲೈತೆ ಅನ್ನೋದು ಗೊತ್ತಿಲ್ಲ ನನಗೆ. ಯಾಕಂದ್ರೆ ಮೊದಲ ನಾವು ಹುಟ್ಟಿ ಸಣ್ಣವ್ರು ಇರ್ತಾಗ ಒಂದ್ 15 ವರ್ಷ ಕೆಂಪೋಣದೊಳಗೆ ಬೆಳೆದಿವಿ. ಅಲ್ಲಿಂದ ಏನು ಶಿಕ್ಷಣ ಪಡ್ಕೊಂತ ಪಡ್ಕೊಂತ ಬಂದ ಈಗ ಒಂದ್ 2012ರೊಳಗೆ ಇಲ್ಲಿ ಮೊಟ್ಟ ಮೊದಲ ಸ್ಥಾಪನೆ ಆಯ್ತು. ಆದ್ರ ಏನ್ 12ಕ್ ಬಂದಿಲ್ಲ, ಬಂದ ತಕ್ಷಣ ಇಲ್ಲೇ ಇರ್ಲಿಲ್ಲ, ಮತ್ತ ಹೊರಗ ಸಂಚಾರ ಮಾಡ್ಕೊಂತಿದೀವಿ. ಆದ್ರ ಜಮಿಗೆ ಅವ್ರು ಬೈತಿರ್ತಾರ ಮೇಲಿಂದ ಮೇಲೆ ಮೇಲಿಂದ ಏನೋ ಅದಾರ ಒಬ್ರು ಮಹಾರಾಜರು ಮುಳ್ಳಿನ ಕಂಟಿ ಮೇಲೆ ಮನ್ಕೊಳ ಹುಚ್ಚ ಅದಾನ ಅದಾನ ಅನ್ನೋ ಅದಾರ. ಆದ್ರ ನಿಜವಾಗ್ಲೂ ಜಮಿಗೆ ಅವರು ನಾನು ಸಹಿತ ಸರಿಯಾಗಿ ನೋಡಿಲ್ಲ, ಜಮಿಗೆ ಅವ್ರು ನನ್ನ ಇನ್ನೂವರೆಗೆ ಸಹಿತ ನೋಡಿಲ್ಲ. ಜಮಿಗೆ ಸೀಮಿನ ಸಹಿತ ಕಾಲದಂತ ಒಬ್ಬ ಅಜ್ಞಾನ ಬಾಲಕ ಇವತ್ತ ಪಣ ಮಾಡಿದ್ವಿ ನಾವು.
ಏನ್ ಪುನಃ ಮಳಿ ಅಂದ್ರೆ ಯಾವಾಗ ನಾವು ಶ್ರಾವಣ ಮಾಸಕ್ಕೆ ಆವತ್ತು ಸಹಿತ ಆಗಿತ್ಲ, ಹಂಗ 2027ರೊಳಗ ಜಮಿಯೊಳಗ ಎದ್ಕೊಂಡು ಎಲ್ಲಾ ಕಡೆ ತಿರುಗಾಡಿ ಎಲ್ಲಾ ಕಡೆ ಭೇಟಿ ಕೊಟ್ಟು ಎಲ್ಲರ ಜೊತೆ ಬೆರೆತು ಆ ಜಮಿಗೆ ಒಳಗ ಎಲ್ತಕ್ಕಂತ ಒಂದು ಕೀರ್ತಿ 2027ಕ್ಕೆ ಒಂದು ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡಬೇಕು ಅನ್ನುವಂತ ಒಂದು ಉದ್ದೇಶ ಇಟ್ಕೊಂಡು ಈ ಕಾರ್ಯವನ್ನು ಮಾಡ್ತಾ ಇದೀವಿ. ಬಹುಶಃ ನಾವು ಅನಂತಪುರದ ಹೆಂಗ ತವ್ರ ಮನೆ ಆಗಿತ್ಲ, ಈ ಬಳವಾಡ, ಸೌದಿ, ಹಲವಾರು ಕಡೆ ಬಾಬಾನಗರ ಎಲ್ಲಾ ಕಡೆ ತಿರುಗಾಡಿ, ಹೆಂಗ ತಿರುಗಾಡಿದ್ರೆ ಕುರಿ ಕಾಯ್ಕೊಂಡ ತಿರುಗಾಡಿದ್ವಿ. ಇಲ್ಲಿ ಸಹಿತ ಕುರಿ ಕಾಯ್ಬೇಕಂತ ತಿಳ್ಕೊಂಡು ಆಸೆ ಇತ್ತು. ಏನೋ ಈಗಂತೂ ಹೊಳ್ ನೀರ್ ಬಂದಾಗ ಕೆನಾಲ್ ನೀರ್ ಬಂದ ಕುರಿ ಮೇಯಕಂತ ಜಾಗ ಇರಂಗಿಲ್ಲ, ಇನ್ನು ಮನಿ ಮನೆಯವರೇ ತಿರುಗಾಡ್ಬೇಕಾಗ್ತದ ಅಂತಕ್ಕಂಥ ಮಾತನ್ನ ಯಾಕೆ ಮಾತು ಹೇಳಕತ್ತೀವಿ ಅಂದ್ರ, ಒಂದು ನಿಂತ ನೀರಲ್ಲ ಕುಂತ ಸಂತಲ್ಲ ಅಂತಕ್ಕಂಥದ್ದು ಶ್ರುತಿ ಸಾರ್ತದ. ನಮ್ಮಲ್ಲಿರ್ತಕ್ಕಂಥ ಸ್ವಾಭಿಮಾನ, ಅಭಿಮಾನ, ಅಹಂಕಾರಗಳನ್ನೆಲ್ಲ ತೊರೆದು ಜನರ ಜೊತೆ ನಾವು ಬೆರೆಯಾಕತ್ತೆ, ನಾವು ಹುಚ್ಚದೇವು, ಒಳ್ಳೇದು, ಕೆಟ್ಟದಂತಕ್ಕಂಥ ಅಲ್ಲಿ ಬೆರ್ತಾ ಗೊತ್ತಾಗ್ತದ. ದೂರ ನಿಂತ ಏನೋ ನೋಡಾಕತ್ತೆ, ದೂರಿನ ಬೆಟ್ಟ ಕಣ್ಣಿಗೆ ನೋಡೋದ ಮಹಾದೇವ ಮಹಾರಾಜರು. ಆದ್ರ ಅಲ್ಲಿ ಹೋದಾಗ ಕಲ್ಲು ಮನೊಳಗ ಹಂಗ ಕಾಣಿಸ್ತಾವ. ಹಂಗ ಎಡುವಾಗ ನಡೆಯೋದು ಮನುಷ್ಯ ಸಹಜವಾಗಿ. ಆದ್ರ ಸುಖ ದುಃಖ ಎಲ್ಲಾ ಜೀವನದಾಗ ಇರ್ತದ. ಆದ್ರೆ ಎಲ್ಲವನ್ನ ಮರೆಸುವಂತ ಶಕ್ತಿ ಎಲ್ಲೈತಂದ್ರ ಭಗವಂತ ನಾಮದೊಳಗ. ಆ ನಾಮವನ್ನು ಏನು ಭಗವಂತ ನಮ್ಮ ಹೆಗಲ ಮೇಲೆ ಹೊರಿಸಿಲ್ಲ, ಅದು ಎಲ್ಲ ಕಡೆ ಹಂಚಿ ಎಲ್ಲ ಕಡೆ ಪಸರಿಸಿ ಮಾಡುವಂತ ಒಬ್ಬ ಭಗವಂತನ ಆಳಾಗಿ ಈ ಧರಣಿಗೆ ಬಂದೀವಿ. ಬಹುಶಃ ಎಲ್ಲರೂ ನಮ್ ಕಡೆ ಒಂದೊಂದ್ ಕಡೆ ಟೀಕೆ ಟಿಪ್ಪಣಿ ಇರ್ತಿರ್ತಾವ. ಸಹಜವಾಗಿ ಎಲ್ಲಾ ಮನುಷ್ಯನಾಗಿ ಹುಟ್ಟಿದ ಮೇಲೆ ಎಲ್ಲರಿಗೂ ಬಂದಾವ. ಈ ಬಸವಣ್ಣವ್ರಿಗೆ ಬಂದಿಲ್ರಿ, ಬಸವಣ್ಣವ್ರಿಗೆ ಬಂದವ, ಶಂಕರನಿಗೆ ಬಂದವ, ಬ್ರಹ್ಮನಿಗೆ ಬಂದವ, ಎಲ್ಲಾ ದೇವಾನ ದೇವತೆಗಳು ಸಹಿತ ಬಂದವ. ಏನು ನಮ್ಮ ನಿಮ್ಮನೆ ಬಿಡ್ತಾವ ಇದು ಯಾವತ್ತು? ಯಾಕಂದ್ರೆ ಟೀಕೆ ಟಿಪ್ಪಣಿಗಳು ಸತತವಾಗಿ ಸೈಕೋತಿರ್ತಾವ. ಆದ್ರೆ ನಾವು ಮಾಡುವಂತ ಕಾರ್ಯ, ನಾವು ಮಾಡುವಂತ ಕೀರ್ತಿ ಯಾವತ್ತು ಜೀವಂತವಾಗಿರ್ತಾವ ಅಂತಕ್ಕಂಥ ಮಾತನ್ನ ನಾವು ಎಲ್ಲರೂ ಸ್ಪಷ್ಟವಾಗಿ ತಿಳ್ಕೊಂಡು ನಾವ್ ಯಾವತ್ತು ಟೀಕೆ ಟಿಪ್ಪಣಿ ಕಿವಿ ಕೊಡ್ಲಾರ್ದ ಕಾರ್ಯರೂಪಿ ಒಳಗೆ ಹೋಗುವಂತ ಒಂದು ಉದ್ದೇಶ. ಅದಕ್ಕೆ ಎಲ್ಲ ಕಡೆ ಯಾವ ರೀತಿ ಬಸವಣ್ಣವರು ಸಹಿತ ರಾಮನು ಸಹಿತ ಬಿಡ್ಲಿಲ್ಲ. ಏನೋ ಬೆಳಗ್ಗೆ ಹೋಗಿ ರಾಮ ರಾಜ ಆಗಬೇಕಾಗಿತ್ತು. ರಾಜ ಆಗಬೇಕಂದ್ರ ಕುತಂತ್ರ ತಂತ್ರದಿಂದ ಏನಾಗಿತ್ತಂದ್ರ ರಾತ್ರೋರಾತ್ರಿ ಚಿತ್ರವನ್ನೆಲ್ಲ ಬದಲಾಗಿ ಬೆಳಗ್ಗೆ ಕಾಡಿನೊಳಗಿರುವಂತ ಮನುಷ್ಯ ಅಷ್ಟು ಕಾಡಿನೊಳಗೆ ತಿರುಗಾಡಿ ಬಂದ್ರು ಸಹಿತ ಬಿಡ್ಲಿಲ್ಲ. ಮತ್ ಕಾಡೋ ಜನ ಕಾಡಿನೊಳಗೆ ಹೋಗಿ ತಿರುಗಾಡಿ ಇದ್ರ ವನವಾಸ ಭೋಗಿಸಿದ್ರ ಸಹಿತ ಬಿಡ್ಲಿಲ್ಲ. ಹಂಗ ನಾವ್ ಎಲ್ಲಿ ಇದ್ರು ಸಹಿತ ಏನೇ ಇದ್ರು ಸಹಿತ ಕಾಡೋ ಪ್ರಸಂಗ ಯಾವ ಮನುಷ್ಯ ಕಾಡಂಗಿಲ್ರಿ. ಮತ್ ನೆನ್ಪಿಟ್ಕೊಳ್ರಿ ನೀವು, ಮನುಷ್ಯ ಅಂತೂ ಎಂದೂ ಕಾಡಂಗಿಲ್ಲ. ಮನುಷ್ಯ ಕಾಡುವಂತ ಬುದ್ಧಿ ಭಗವಂತ ಹಾಕಿದಾಗ ಮಾತ್ರ ಮನುಷ್ಯ ಕಾಡ್ತಾನ. ಒಂದ್ ವೇಳೆ ಆ ಮನುಷ್ಯ ಅವನಿಗೆ ಹುಟ್ಸ್ಯಾನ, ಅವನಿಗೆ ತಿಳಿಸುವಂತ ವಿಚಾರ ಅವನಿಗೆ ಅದ. ಅದಕ್ಕ ನಮಗ ನಿಮಗ್ ಯಾರಿಗೆ ಕಾಡೋರು ಇದ್ರ ಸಹಿತ ಕಾಡ್ಲಿಪ್ಪ ಕಾಡ್ಲಿ, ಎಲ್ಲಿ ತನಕ ಕಾಡ್ಲಿ ತಿಳ್ಕೊಂಡು ಭಗವಂತನಲ್ಲಿ ಪ್ರಾರ್ಥನಾ ಮಾಡ್ಬೇಕು. ಅವನು ಕಾಡ್ಲಿ, ಆದ್ರೆ ನಾವು ಇರೋ ತನಕ ಅವನು ಸಹಿತ ಇದ್ದಾಗ ನಾವು ಎಚ್ಚರಾಗ್ತೀವಿ ಅಂತಕ್ಕಂಥ ಸದ್ಬುದ್ಧಿ ಆ ಭಗವಂತನ ಕೂಡ್ಲಿ ಅಂತ ತಿಳ್ಕೊಂಡು ಆ ಭಗವಂತನಲ್ಲಿ ಪ್ರಾರ್ಥನಾ ಮಾಡ್ಕೊಂಡು, ಯಾಕಂದ್ರೆ ರಾಮನ ಕೀರ್ತಿ ಹೆಚ್ಚಾಗಬೇಕಾದ್ರೆ ರಾವಣ ಗಟ್ಟಿಮುಟ್ಟಿ ಇದ್ದಾಗ ರಾಮನ ಕೀರ್ತಿ ಹೆಚ್ಚಾಗಿದೆ. ಒಬ್ಬ ಕಾಡುವಂತ ಮನುಷ್ಯ ಇದ್ದಾಗ ನಮ್ಮ ಕೀರ್ತಿ ಹೆಚ್ಚಾಗ್ತದ. ಒಂದ್ ವೇಳೆ ಆ ಕಾಡುವಂತ ಮನುಷ್ಯ ನಾವು ನಾಶ ಮಾಡಿದ್ವಿ ಅಂದ್ರ ನಮ್ದು ಕೀರ್ತಿ ಇರಂಗಿಲ್ಲ, ಅವ್ರದ್ದು ಕೀರ್ತಿ ಇರಂಗಿಲ್ಲ. ಅದಕ್ಕೆ ನಾವು ನೀವು ಎಲ್ಲರೂ ಒಳ್ಳೆ ಸುಂದರವಾಗಿ ಜೀವನ ಕಟ್ಕೋಬೇಕಾದ್ರೆ ಭಗವಂತನ ಮಾರ್ಗ, ಭಗವಂತನ ಭಕ್ತಿ ಬಹಳ ಶ್ರೇಷ್ಠದ. ಇವತ್ತು ನಾವು ಐಶ್ವರ್ಯ, ಆಸ್ತಿ, ಅಂತಸ್ತು ಎಲ್ಲ ಶೂನ್ಯದ. ಹೇಳಿದಿಲ್ಲ, ಎಂಟು ಗೇಣಿನ ಎಂಟು ಕಂಬಿನ ಮನೆ, ಇದು ಸಹಿತ ಒಂದು ದಿವಸ ಬಿದ್ದು ಹೋಗೋದ. ಈ ಬಿದ್ದು ಹೋಗುವಂತ ಮನೆಗೆ ಬಡ್ಕೊಂಡು ಹೊಡ್ಕೊಂಡು ತಿರ್ಕೊಂಡು ಒಂದ್ ದಿವ್ಸ ಬಿಟ್ಟು ಹೋಗುದಂತ ಎಲ್ಲರಿಗೂ ಗೊತ್ತದ. ಆದ್ರೆ ಇರೋ ತನಕ ಮಾತ್ರ ನಾವು ಮಾಡುವಂತ ಕಾರ್ಯ ಅದು ಒಂದ ಶಾಶ್ವತ ಐತಿ ಅಂತಕ್ಕಂಥದನ್ನ ನಾವು ತಿಳ್ಕೊಂಡ್ರೆ ಸಾಕ್ರಿ, ಜೀವನ ಮುಕ್ತಿ ಆಗ್ತೈತಿ ಅಂತಕ್ಕಂಥ ಮಾತನ್ನ. ಇವತ್ ನಾವು ಹೆಂಡ್ರನ್ನ ಕಟ್ಕೊಂಡಿವಿ, ಮಕ್ಕಳ ಹಾಡ್ದಿವಿ, ಮನೆ ಕಟ್ಕೊಂಡಿವಿ, ಏನ ಮಾಡಿದ್ರು ಸಹಿತ ಒಂದ್ ದಿವ್ಸ ಎಲ್ಲ ಯಾರು ಬರ್ತಾರ ನಮ್ ಜೋಡಿಗೆ? ಯಾರೋ ಬರಂಗಿಲ್ಲ. ಇವ್ರು ಎಲ್ಲಿ ತನಕ ಇರ್ತಾರ ಗೊತ್ತನ್ರಿ? ನಮ್ಮ ಮೇಯಾಗ ಸೊಕ್ಕ, ಇರುವಾಗ ರೊಕ್ಕ, ಇವೆಲ್ಲಾ ತೀರಿದ ಮೇಲೆ ಹೋದ ಮಣ್ಣಾಗ ಹೋಗ್ಯವ್ರ ಅದಾರ, ಯಾರೋ ಮುಂದೆ ಬರೋದಿಲ್ಲ. ಅದಕ್ಕೆ ಇವು ಸೊಕ್ಕ ರೊಕ್ಕ ಇಟ್ಕೊಂಡ್ರೆ ಯಾರೋ ದೊಡ್ಡವರಲ್ಲ, ಮತ್ ಇವಕ್ಕೂ ಕಷ್ಟಗಳದಾವ. ಆದ್ರೆ ನಿಮ್ಮನ್ನ ಕಾಪಾಡುವಂತ ಶಕ್ತಿ ಏನೈತಂದ್ರ ಭಗವಂತನ ನಾಮ ಮಾತ್ರ ನಿಮ್ಮನ್ನ ಸತತವಾಗಿ ಕಾಪಾಡ್ತೈತಿ ಅಂತಕ್ಕಂಥ ಮಾತನ್ನ. ಯಾಕಂದ್ರೆ ನಾವ್ ಎಲ್ಲೆಲ್ಲಿ ಎಷ್ಟೆಷ್ಟು ಕಷ್ಟಗಳು ನಷ್ಟಗಳು ತಂದ್ರು ಆ ಭಗವಂತನ ನಾಮ ಮಾತ್ರ ನಮ್ಮನ್ನ ಕಾಪಾಡಿದ. ರಾಮಗೆ ಸಾರಿ ಹನುಮಂತಿಗೆ ಯಾರೋ ಕೇಳಿದ್ರಂತ, ಅಲ್ಲೋ ರಾಮ ರಾಮ ಅಂತ ಬಡ್ಕೊಳಕತ್ತಿ, ರಾಮ ಎಲ್ಲಿ ತೋರ್ಸು, ರಾಮ ಎಲ್ಲಿ ತೋರ್ಸು ಅಂದ್ರ ಅವನು ಎಷ್ಟು ಶ್ರೇಷ್ಠವಾಗಿ ಭಕ್ತಿ ಮಾಡಿದಂದ್ರ ತನ್ನ ಎದೆಯನ್ನ ಸೇಳಿ ಅಲ್ಲಿ ರಾಮನ ತೋರ್ಸಿರ್ತಕ್ಕಂಥ ಭಕ್ತಿ. ಹಂಗ ನಾವ್ ಏನು ಭಕ್ತಿ ಮಾಡ್ಬೇಕಂದ್ರ ಭಗವಂತನ ನಿಂತಾಗ, ಕುಂತಾಗ, ಮನ್ಕೊಂಡಾಗ, ಎಲ್ಲಿ ಹೋದ್ರ ಸಹಿತ ಭಗವಂತ ಭಗವಂತ ಅಂದ್ರ ನಮಗೆ ಯಾವ ಕಷ್ಟಗಳನ್ನ ಕೊಡ್ಲಾರ್ದಂಗ ಆ ಭಗವಂತ ಕಾಪಾಡ್ತಾನ ಅಂತಕ್ಕಂಥ ಮಾತನ್ನ ಹೇಳ್ಕೊಂತ ನಾನು ಒಂದ್ ಎಲ್ಲರಿಗೂ ವಿನಂತಿ ಅಂದ್ರ, ಏನೋ ಸ್ವಲ್ಪ ನಮಗ ಭೀಮಣ್ಣವರು ಫೋನ್ ಮಾಡಿ ಹೇಳಿದ್ರು ಇವತ್ತು ಬೆಳಗ್ಗೆ.